ನಮಸ್ಕಾರ ಸ್ನೇಹಿತರೆ, ಸ್ವಿಫ್ಟ್ ಡಿಸೈರ್ ಕಾರ್ ಸೇಲಿಗಿದೆ ಫ್ರೆಂಡ್ಸ್. ಮಾಡಲ್ 2019 End ಇದೆ. ಗಾಡಿ ಕಂಡೀಷನ್ ಇದೆ. ಓನರ್ ಫೋರ್ತ್ ಓನರ್ದಲ್ಲಿದೆ. ಪೇಪರ್ಸ್ ಕ್ಲಿಯರ್ ಇದೆ. ಬಿಜಾಪುರದಿಂದ ಒಂದು 15 ಕಿಲೋಮೀಟರ್ ನಾಗಠಾಣ ಎಂಬ ಊರಿದೆ. ಸೊ ಪ್ರೈಸ್ ಬಂದುಬಿಟ್ಟು 5,40,000 ಹೇಳಿದ್ದಾರೆ. ನಮ್ಮ ಚಾನಲ್ ಮುಖಾಂತರ ಕರೆ ಮಾಡಿದರೆ ಹೆಚ್ಚು ಕಡಿಮೆ ಆಗುತ್ತೆ. ಓನರ್ ನಂಬರು ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು. ಸೊ ಆ ನಂಬರ್ಗೆ ಕರೆ ಮಾಡಿ. ಅಡ್ವಾನ್ಸ್ ಆಗಿ ಗೂಗಲ್ ಪೇ, ಫೋನ್ಪೇ ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ, ಎಲ್ಲ ಕ್ಲಿಯರ್ ಇದ್ದರೆ ವ್ಯವಹಾರ ಮಾಡಿ ಫ್ರೆಂಡ್ಸ್. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರರು. ನೋಡಿರಿ ಫ್ರೆಂಡ್ಸ್. ಸೊ ನಿಮ್ಮದು ಕೂಡ ಯಾವುದೇ ವಾಹನ ಟೂ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ ಮಾರಾಟ ಮಾಡಬೇಕಿದ್ರೆ, ಸೊ ಪ್ಲೀಸ್ ನಮ್ಮ ಈ ವಾಟ್ಸಪ್ ನಂಬರ್ಗೆ ನೀವು ಫೋಟೋಗಳನ್ನು ಸೆಂಡ್ ಮಾಡಿ. ಸೊ ನಾವು ಅದನ್ನು ಯೂಟ್ಯೂಬ್ ಹಾಗೂ ಫೇಸ್ಬುಕ್ದಲ್ಲಿ ಅಪ್ಲೋಡ್ ಮಾಡ್ತೀವಿ ಫ್ರೆಂಡ್ಸ್. ಸೊ ಈ ಗಾಡಿ ನೋಡಿದರೆ ಫುಲ್ ಕಂಡೀಷನಲ್ಲಿದೆ. 5,40,000 ಹೇಳ್ತಾ ಇದ್ದಾರೆ. ಸೊ ಹೆಚ್ಚು ಕಡಿಮೆ ಆಗುತ್ತೆ. ಮಾಡಲ್ ಬಂದು 2019 ಮಾಡಲ್ ಇದೆ. ಗಾಡಿ ಫುಲ್ ಕಂಡೀಷನಲ್ಲಿದೆ. ಫೋರ್ತ್ ಓನರ್ದಲ್ಲಿದೆ. ಪ್ರೈಸು 5,40,000 ಹೇಳಿದ್ದಾರೆ. ಸೊ ಅದರಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಸೊ ಗಾಡಿ ನೋಡಿ. ಗಾಡಿ ಇರುವ ಲೊಕೇಶನ್ ಹೇಳಬೇಕಾದ್ರೆ ಇದು ಬಿಜಾಪುರದಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ. ನಾಗಠಾಣ ಎಂಬ ಊರಿದೆ. ಆ ಊರಲ್ಲಿ ಈ ಗಾಡಿ ಇರುತ್ತೆ. ಸೊ ನೇರವಾಗಿ ಗಾಡಿ ನೋಡಿ, ಪೇಪರ್ಸ್ ಚೆಕ್ ಮಾಡಿ, ಮಾತಾಡಿ ಫ್ರೆಂಡ್ಸ್. ಓಕೆ. ಸೊ ನಮ್ಮ ಈ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನಿಮ್ಮದು ಕೂಡ ಯಾವುದೇ ವಾಹನ ಇದ್ದರೆ ನಮಗೆ ಸೆಂಡ್ ಮಾಡಿ ಫ್ರೆಂಡ್ಸ್. ಓಕೆ ಮತ್ತು.